ಜೋಡೆತ್ತಿನ ಕೃಷಿಕರು ಪ್ರತಿ ಗ್ರಾಮಗಳಲ್ಲಿನೂ ಕೂಡ ಯಾಕೆ ಹೆಚ್ಚಿಗೆ ಆಗಬೇಕಾಗಿದೆ ಅಂತ. ನಿಮ್ಮ ಊರಾಗ ನೋಡಿದ್ರೆ ಒಂದು 20 ವರ್ಷಗಳ ಹಿಂದೆ ಎಷ್ಟಿದ್ರಿ ಸುಮಾರು ಜೋಡೆತ್ತಿನ ಕೃಷಿಕರು? ಕನಿಷ್ಠ ಅಂತ ಒಂದು 300 ಅಥವಾ 400 ಜನಗಳೇನಿದ್ರು ಜೋಡೆತ್ತಿನ ಕೃಷಿಕರಿದ್ರು ಅಂತ ನೀವು ಹೇಳ್ತೀರಿ. ಇವಾಗ ನೋಡಿದ್ರೆ ಒಂದು 20-30 ಜನ ಏನೋ ಅದಾರ ಅಂತೇಳಿ ಸರ್ ಹೇಳಿದ್ರು ನನಗೀಗ. ಇದೇ ರೀತಿ ಜೋಡೆತ್ತಿನ ಕೃಷಿಕರ ಗ್ರಾಮದಲ್ಲಿ ನಶಿಸಿ ಹೋದ್ರು ಅಂತಂದ್ರೆ ಏನಾಗ್ತದೆ ಅನ್ನೋದು. ನಂದಿ ಅನ್ನುವಂಥದ್ದಿತ್ತು ಅಂತಂದ್ರೆ ಉಳಿದ ಪಶು ಸಂಪತ್ತು ಕೂಡ ಗ್ರಾಮಗಳಲ್ಲಿ ಉಳಿತದೆ ಅಂತ. ಉಳಿದ ಪಶು ಸಂಪತ್ತು ಅಂತಂದ್ರೆ ಅರ್ಥ ಏನು? ಒಂದು ಜೋಡೆತ್ತು ಕಟ್ಟಿದ ಒಂದು ಆಕಳ ಕಟ್ಟೋದು ದೊಡ್ಡ ವಿಷಯ ಆಗೋದಿಲ್ಲ, ಒಂದು ಎಮ್ಮಿ ಕಟ್ಟೋದು ದೊಡ್ಡ ವಿಷಯ ಆಗೋದಿಲ್ಲ, ಒಂದು ಆಡ್ ಕಟ್ಟೋದು ದೊಡ್ಡ ವಿಷಯ ಆಗೋದಿಲ್ಲ, ಅದ್ರ ಜೋಡಿ ಒಂದು ನಾಯಿ ಕಟ್ಟೋದು ದೊಡ್ಡ ವಿಷಯ ಆಗೋದಿಲ್ಲ, ಒಂದು ಬೆಕ್ಕು ಸಾಕೋದು ದೊಡ್ಡ ವಿಷಯ ಆಗೋದಿಲ್ಲ. ಹಾಗಿದ್ರೆ ಜೋಡೆತ್ತಿನ ಕೃಷಿಕರು ನಾಶ ಆದ್ರು ಅಂತಂದ್ರೆ ಇವಿಷ್ಟು ಪಶು ಸಂಪತ್ತು ನಾಶ ಆಗಿಬಿಡ್ತದೆ ಅಂತ. ಇಷ್ಟು ಪಶು ಸಂಪತ್ತು ನಾಶ ಆಯ್ತು ಅಂತಂದ್ರೆ ಎಲ್ಲರಿಗೂ ಕೊರತೆ ಆಗೋದೇನು? ತಿಪ್ಪಿ ಗೊಬ್ಬರ. ಇವತ್ತು ಯಾರು ನೀವು ದ್ರಾಕ್ಷಿ ಬೆಳೆಗಾರದಿರಿ, ಅದೇ ರೀತಿ ಕಬ್ಬು ಬೆಳೆಗಾರದಿರಿ, ಇತರ ವಾಣಿಜ್ಯ ಬೆಳೆಗಾರದಿರಿ, ಈ ವಾಣಿಜ್ಯ ಬೆಳೆಯ ಇಳುವರಿ ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಆಗ್ಬೇಕಾಗಿತ್ತು ಅಂತಂದ್ರೆ ಈ ತಿಪ್ಪಿ ಗೊಬ್ಬರ ಕಡಿಮೆ ದರದಲ್ಲಿ ನಿಮಗೆ ಸಿಗಬೇಕು. ಆದ್ರೆ ಇವತ್ತೇನಾಗಿದೆ, ಒಂದು ಟ್ಯಾಕ್ಟ್ರಿಗೆ 10,000 ರಿಂದ 15,000 ರೂಪಾಯಿ ಏನೋ ಕೆಲವೊಂದ್ ಕಡೆ ಆಗಿದೆ ಒಳ್ಳೆ ಗೊಬ್ಬರ ಸಿಗಬೇಕಾಗಿತ್ತು ಅಂತಂದ್ರೆ. ಇನ್ನೊಂದು 5-6 ವರ್ಷನ್ಯಾಗ ಇವಿಷ್ಟೆಲ್ಲಾನು ಕಸಾಯಖಾನೆಗೆ ಹೋಗ್ಬಿಟ್ಟು ಅಂತಂದ್ರೆ ಇವೆಲ್ಲ ವಾಣಿಜ್ಯ ಬೆಳೆಗಳಲ್ಲಿ ಏನ್ ಬೆಳೀತಾ ಇದ್ರಿ, ನಿಮ್ಮ ಪರಿಸ್ಥಿತಿ ಏನಾಗ್ಬೋದು ವಿಚಾರ ಮಾಡಿ ನೋಡ್ರಿ. ಈಗಲೇ 10-15 ಸಾವಿರ ಅಂತಂದ್ರೆ ಇನ್ನೊಂದು 5-6 ವರ್ಷದಲ್ಲಿ ನೀವು 20-30 ಸಾವಿರ ಕೊಟ್ಟರು ಒಂದು ಟ್ಯಾಕ್ಟ್ರಿಗೆ ಗೊಬ್ಬರ ಸಿಗೋದಿಲ್ಲ. ಯಾವಾಗ ಈ ಗೊಬ್ಬರ ಹಾಕೋದು ಕಮ್ಮಿ ಮಾಡ್ತೀರೋ ನೀವು ರಾಸಾಯನಿಕಗಳನ್ನು ಅವಲಂಬಿಸಿ ಇನ್ನಿಷ್ಟು ರೋಗ ರುಜಿನಗಳು ಹೆಚ್ಚಿಗೆ ಹಾಕೋತಾನೆ ಹೋಗೋದು, ಕಂಟ್ರೋಲ್ ಮಾಡಕ್ಕೂ ಆಗೋದಿಲ್ಲ ಅಂತ. ನೀವು ಕಬ್ಬು ಏನು ಬೆಳೀತಾ ಇದ್ದೀರಿ, ಕಬ್ಬಿನಲ್ಲಿ ಈಗಾಗಲೇ ಆ ಶುಗರ್ ಕೇನ್ ರಿಕವರಿ ಪರ್ಸೆಂಟೇಜ್ ಅಂತ ಇರ್ತದೆ. ಅಂದ್ರೆ ಒಂದು 100 ಕೆಜಿ ಕಬ್ಬು ನುರ್ಸಿದೀವಿ ಅಂದ್ರೆ 10 ಕೆಜಿ ಏನಾಗಬೇಕು, ಸಕ್ಕರೆ ಹೊಂಟಿತ್ತು ಅಂತ. ಈಗ 9 ಕೆಜಿ ಹೊಂಡಾಕತ್ತದ. ಇನ್ನೊಂದು 2-3 ವರ್ಷ ಹೋಯ್ತು ಅಂತಂದ್ರೆ 8 ಕೆಜಿ, 6 ಕೆಜಿ, 7 ಕೆಜಿ ಬರ್ತದೆ. ಅಂದ್ರೆ ಇವೆಲ್ಲ ಏನ್ ಸಕ್ಕರೆ ಫ್ಯಾಕ್ಟ್ರಿಗಳದಾವು ಇವಕ್ರ ಭವಿಷ್ಯ ಇನ್ನು 5 ರಿಂದ 6 ವರ್ಷ ಅಂತ. ಎಲ್ಲಾ ಸಕ್ಕರೆ ಫ್ಯಾಕ್ಟ್ರಿಗಳನ್ನ ಇನ್ನೊಂದು 5-6 ವರ್ಷದಲ್ಲಿ ಮುಚ್ಚು ಪರಿಸ್ಥಿತಿ ಬರ್ತದ ಅಂತ. ಮತ್ತೆ ಇವೆಲ್ಲ ರೈತಗೆ ಅವಲಂಬಿತವಾದಂತ ಸಕ್ಕರೆ ಫ್ಯಾಕ್ಟರಿಗಳು ನಿಂತು, ದಾಲ್ ಮಿಲ್ಸ್ ನಿಂತು, ರೈಸ್ ಮಿಲ್ಸ್ ನಿಂತು ಅಂತಂತ ತಿಳ್ಕೊಳ್ಳೋಣ. ಮುಂದಿದ ಪೆಟ್ಟು ಯಾರಿಗೆ ಬೀಳುದ್ರಿ? ನೇರವಾಗಿ ಸರ್ಕಾರಿ ನೌಕರಿಗೆ ಬರೋದು. ಇದು ನನಗೆ ಆಳವಾಗಿ ಇದನ್ನೆಲ್ಲಾನು ಕೂಡ ವೈಜ್ಞಾನಿಕವಾಗಿ ಚಿಂತನೆ ಮಾಡಿ ನೋಡ್ಲಾಗಿ ಮುಂದಿನ ಒಂದು 5-6 ವರ್ಷಗಳಲ್ಲಿ ಈಗ ಏನು ಸರ್ಕಾರಿ ನೌಕರಿಗೆ ಪಗಾರ ದೊರೀತಾ ಇದೆಯೋ ಅದ್ರ ಅರ್ಧದಷ್ಟು ದೊರೆಯೋದಿಲ್ಲ ಅಂತ ನಿಮಗೆ ವಾಸ್ತವಿಕ ಪರಿಸ್ಥಿತಿ ವೈಜ್ಞಾನಿಕ ವಿಚಾರವನ್ನೇ ಹೇಳ್ತಾ ಇರೋದು. ಮೂಲ ಎಲ್ಲದ? ಇಲ್ಲದ ನಮ್ಮ ಗ್ರಾಮದ ನಂದಿದು. ಪೆಟ್ಟ ಎಲ್ಲರಿಗೂ ಬೀಳಕತ್ತ ಹೋಗದ ಅಂತ ಪ್ರತಿಯೊಬ್ಬನೇನು ಕೂಡ.
ಹೀಗಾಗಿನೇ ಸದ್ಗುರು ಅನ್ನುವಂಥವ್ರು ಜಗತ್ತಿನಾದ್ಯಂತ ಇದು ಮಣ್ಣು ಉಳಿಸಿ ಅಂತ ಅಭಿಯಾನ ಮಾಡಿದ್ರು. ಮಣ್ಣಿನ ಭವಿಷ್ಯ ಎದ್ರ ಮ್ಯಾಗ ನಿಂತಿದ್ದು ಅಂತಂದ್ರೆ ಈ ನಂದಿ ಮ್ಯಾಗ. ರೈತರ ಮೇಲೆ ಭವಿಷ್ಯ ಎದ್ರ ಮ್ಯಾಗ ನಿಂತದ, ಮತ್ತೆ ಅದೇ ನಂದಿ ಮ್ಯಾಗನೇ ನಿಂತಿರೋ. ಅಂದ್ರೆ ರೈತನ ಬೆನ್ನೆಲುಬು ಯಾವುದು ಅಂತಂದ್ರೆ ಈ ನಂದಿ ಸಂಪತ್ತೇ ಆಗ್ಯಾರ. ಹಾಗಿದ್ರೆ ಇಲ್ಲಿ ನಾವು ಮತ್ತೆ ಇಲ್ಲಿ ಹೋಗಿ ನೀವು ಜೋಡೆತ್ತ ಕಟ್ರಿ ಅದು ಅಂತ ಹೇಳಿದ್ರೆ ಅದು ಸಾಧ್ಯ ಇಲ್ಲ ಅಂತ. ಹಾಗಿದ್ರೆ ಇದು ಯಾಕೆ ನಾಶ ಆಗಾಕತ್ತದ, ಯಾಕವ ಕೈ ಬಿಡಾಕತ್ತಾನ ಅಂತಂದ್ರೆ ಒಂದೇ ಸರಳವಾಗಿ ನಿಮ್ಗೆ ಹೇಳೋದು. ಇವತ್ತು ಸರ್ಕಾರಿ ನೌಕರು ಅಂತ ತಿಳ್ಕೊಳ್ಳೋಣ, ಅಥವಾ ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡೋರು ಅಂತ ತಿಳ್ಕೊಳ್ಳೋಣ. ಇವ್ರಿಗೆ ಏನಾಗಿದೆ ಅಂತಂದ್ರೆ ಎಲ್ಲರಿಗೂ ಕೂಡ ಒಂದು ಆದಾಯದ ಭದ್ರತೆ ಇರುವಂಥದ್ದು, ಕೊನೆಯವರೆಗೂ ಸಾಯ್ತನ ಏನಿದೆ ಒಂದು ಆದಾಯದ ಭದ್ರತೆ ಇದು ಬಂದಿದೆ, ವ್ಯವಸ್ಥೆ ಆಗಿರೋದು ಒಟ್ಟಾರೆ. ಆದ್ರೆ ಇವ 365 ದಿವಸ ಇವ ಕಷ್ಟ ಪಡ್ಲೇಬೇಕು, ಅದ್ರ ಜೋಡಿ ಹೆಂಡತಿ ಮಕ್ಕಳು ಕೈ ಜೋಡಿಸ್ಲೇಬೇಕು. ಇಷ್ಟೆಲ್ಲ ಇದ್ರೂ ಕೂಡ ಯಾವ ಆದಾಯದ ಭದ್ರತೆಯನ್ನು ಅವ್ರಿಗೆ ಕಲ್ಪಿಸದ ವಿಚಾರ ಮಾಡಿ ನೋಡ್ರಿ ನೀವು. ಹಾಗಿದ್ರೆ ಯಾವುದೇ ಆದಾಯದ ಭದ್ರತೆ ಇಲ್ಲ ಅಂತಂದಾಗ ಅಷ್ಟು ಕಷ್ಟದಾಯಕವಾದಂಥ ಕೆಲಸವನ್ನು ಯಾಕೆ ಮಾಡಕ್ ಶುರು ಮಾಡ್ತಾನ? ಅನಿವಾರ್ಯವಾಗಿ ಮಾರಾಟ ಮಾಡ್ತಾನ. ಮಾರಾಟ ಮಾಡಿದಂದ್ರೆ ಇಲ್ಲಿ ಹೋಗ್ತಾವು, ಕಸಾಯಖಾನೆ ಹೋಗ್ತಾವು ಅಂತ. ಹಾಗಿದ್ರೆ ಇಲ್ಲಿ ಗೋರಕ್ಷಣಾ ಕಾನೂನು ಖಂಡಿತವಾಗಿ ಇದಕ್ಕೆ ಪರಿಹಾರ ಅಲ್ಲ ಅಂತ. ಜೋಡೆತ್ತಿನ ಕೃಷಿಕರ ರಕ್ಷಣೆ ಮಾಡೋದು ಇದಕ್ಕೆ ಪರಿಹಾರ ಅಂತ. ಒಪ್ತೀರಿ ನಾ ಹೇಳೋದು? ಹಾಗಾಗಿ ಇವತ್ತು ಕೃಷಿಕರ ಬಲ್ಲಿನೇ ಈ ನಂದಿ ಸಂಪತ್ತು ಉಳಿಸುವಂತ ಕಾನೂನು ಅಥವಾ ಯೋಜನೆಗಳು ಯಾವದಾವು ಅಂತ. ಹಾಗಾಗಿ ಇಲ್ಲಿ ಕೊನೆಯಲ್ಲಿ ನಾವು ಮಾಡ್ತಾ ಇರೋದೇನು, ಇದು ರಾಜಕೀಯ ವಿಷಯ ಆಗ್ಬೇಕು ಅಂತ, ಚುನಾವಣೆಯ ವಿಷಯ ಆಗ್ಲೇಬೇಕು ಅಂತ. ಹಾಗಿದ್ರೆ ಇದೇ ಗ್ರಾಮದ ಭವಿಷ್ಯ, ರೈತರ ಭವಿಷ್ಯ ಮತ್ತು ರೈತರನ್ನು ಅವಲಂಬಿಸಿದಂತ ಉದ್ದಿಮೆದಾರರ ಭವಿಷ್ಯ, ಸರ್ಕಾರ ನೌಕರರ ಭವಿಷ್ಯ ಎಲ್ಲಾನು ಕೂಡ ಈ ನಂದಿ ಸಂಪತ್ತಿನ ಮೇಲೆ ನಿಂತಿದೆ ಅಂದಾಗ, ನಾನ್ ನಂದಿ ಉಳಿಸ್ತೀನಿ, ನಂದಿಗೆ ಪೂರಕವಾದಂತ ಯೋಜನೆ ತರ್ತೀನಿ, ಕಾನೂನು ತರ್ತೀನಿ ಅಂತಂದ್ರೆ ನೀವು ಯಾರು ಮತ ನೀಡಕ್ ತಯಾರದಿರಿ ಅನ್ನೋದು ಪ್ರಶ್ನೆ ಆಗಿರೋದು. ಮತ ನೀಡೋರು ಇಲ್ಲಿ ತಯಾರಾಗದೆ ಹೋದ್ರೆ ಖಂಡಿತವಾಗಿಯೂ ಕೂಡ ಈ ನಂದಿ ಸಂಪತ್ತನ್ನು ಉಳಿಸು ಪೂರಕವಾದಂತ ಕಾನೂನು ಯೋಜನೆ ತರಕ್ ಸಾಧ್ಯತೆನೇ ಇಲ್ಲ ಅಂತ. ಒಪ್ತೀರಿ ನಾ ಹೇಳೋದು? ನಾವು ಮತ ಎದಕ್ ಕೊಡ್ತೀವೋ ಅದನ್ನೇ ಅವ್ರು ಜಾರಿಗೆ ತರ್ತಾರೆ. ನಾವು ಬೇವಿನ ಬೀಜವನ್ನ ಬಿತ್ತಿ ನಮಗ್ ಮಾವು ಬೇಕು ಅಂತಂದ್ರೆ ಹೆಂಗ್ ಬರ್ತದ? ಬರಕ್ ಸಾಧ್ಯತೆನೇ ಇಲ್ಲ. ಹಾಗಾಗಿ ಮುಂಬರುವಂತ ಯಾವುದೇ ಚುನಾವಣೆ ಆಗಿರ್ಬೋದು, ಆ ಚುನಾವಣೆಯ ಮುಖ್ಯ ವಿಷಯ ಏನಾಗ್ಬೇಕು? ರೈತರ ವಿಷಯನೇ ಆಗ್ಬೇಕು ಅಂತ. ನಂದಿ ಸಂಪತ್ತನ್ನು ಉಳಿಸುವಂತ ಒಂದು ವಿಚಾರ ಆಗ್ಬೇಕು ಅಂತ. ಈಗ ಎಷ್ಟು ಮಂದಿ ಮನ್ಯಾಗ ಜಗಲಿ ಮ್ಯಾಗ ಈ ನಂದಿ ಇಟ್ಟು ಪೂಜೆ ಮಾಡತ್ತೀರಿ ಹೇಳ್ರಿ ನೋಡೋಣ. ಇಲ್ಲಿರುವಂತ 90% ಜನ ಎಲ್ಲರೂ ನಂದಿ ಇಟ್ಟು ಪೂಜೆ ಮಾಡ್ತೀರಿ, ಹೌದ್ರಿ? ಜಗಲಿ ಮ್ಯಾಗದ ಯಾಕೆ ಇಟ್ಟಿರಿ? ಯಾಕೆ ಇಟ್ಟಿರಿ ಅಂತಂದ್ರ ನಿಮ್ಮ ಸಂಸಾರ ಅಥವಾ ಕುಟುಂಬದ ಭವಿಷ್ಯ ಆ ನಂದಿ ಮ್ಯಾಗ ನಿಂತದಂತ ಹೇಳಕತ್ತದ ಅಂತ.
ಹಾಗಾಗಿ ಇದು ಸಂಸಾರಿಕ ಜ್ಞಾನವನ್ನು ಯಾರು ನೀಡಿದರು? ಆ ನಂದಿನೇ ನೀಡಿರುವಂಥದ್ದು ಅಂತ. ಹಾಗಾಗಿ ಇವತ್ತು ಸಂಸಾರಗಳು ಮುರಿಯಾಕತ್ತಾವು. ಕಾರಣ ಅಂತಂದ್ರೆ ಈ ನಂದಿ ಸಂಪತ್ತು ನಾಶ ಆಗ್ತಾ ಇರೋದು. ಇವತ್ತು ರೈತರ ಮನೆಯ ಲಕ್ಷ್ಮಿ ನಿಲ್ಲಕತ್ತಿಲ್ಲ, ಅದಕ್ಕೆ ಮೂಲ ಕಾರಣ ಅಂತಂದ್ರೆ ಈ ನಂದಿ ಸಂಪತ್ತು ನಾಶ ಆಗ್ತಾ ಇರೋದು ಅಂತ. ನಿಮ್ಮ ಗ್ರಾಮದಲ್ಲಿ ನೋಡ್ರಿ ಎಷ್ಟು ರೈತರ ಸಾಲ ಅದ ಇವತ್ತು ಅಂತ. ಇಷ್ಟೆಲ್ಲಾ ಬೆಳಿತೀವಿ, ಏನೇ ಮಾಡ್ತೀವಿ ಅಂತಂದ್ರು ಹೊಳ್ಳಿ ತೀರಿಸುವಂತ ಸಾಧ್ಯತೆನೇ ಇಲ್ಲ. ಅಂತ ಒಂದು ಪರಿಸ್ಥಿತಿ ಬಂದು ನಿಂತದ ಇವತ್ತು ರೈತರ ಪರಿಸ್ಥಿತಿ. ಹೌದ್ರಿ ನಾ ಹೇಳ್ತಾ ಇರೋದು? ಅರ್ಥ ಮಾಡ್ಕೊಳ್ಳಿ ಇದನ್ನ ಹೇಳ್ತಾರ. ಹಾಗಾಗಿ ಇದ್ರ ಮೂಲ ಎಲ್ಲಿ ನಿಂತಿದೆ? ನಂದಿ ಮ್ಯಾಗ ನಿಂತಿರೋದು. ಹಾಗಾಗಿ ಒಂದು ನೀವು ಚಿಂತನೆ ಮಾಡ್ಬೇಕಾಗಿರುವಂಥದ್ದು, ನಾವು ವಿಚಾರವನ್ನು ವ್ಯಕ್ತಪಡಿಸ್ತಾ ಇರೋದು, ಇದು ಸತ್ಯ ಅದೋ ಇಲ್ಲೋ ಅನ್ನುವಂಥದ್ದು ವೈಜ್ಞಾನಿಕ ವಿಚಾರಗಳನ್ನು ನಿಮ್ಮ ಮುಂದ್ಗಡೆ ಇಡ್ತಾ ಇರೋದು. ಹಾಗಾಗಿ ಮೊದಲು ಯಾರು ಜಗಲಿ ಮೇಲೆ ಬಸವಣ್ಣನಿಟ್ಟು ಪೂಜೆ ಮಾಡ್ತಿರೋ ಒಂದ್ಸರಿ ಚಿಂತನೆ ಮಾಡ್ಬೇಕು, ನಾವು ಯಾರಿಗೆ ಮತ ನೀಡಬೇಕು. ಮುಂಬರುವ ಚುನಾವಣೆಗಳಲ್ಲಿ ನಾವು ನಂದಿಗೆ ಮತ ನೀಡ್ತೀವಿ ಅಂತಂದ್ರೆ ನಂದಿ ಉಳಿಸುವಂತ ನಾಯಕರು ತಾವಾಗೆ ಬರ್ತಾರಾ? ಅದೇ ರೀತಿ ಯಾರ ಮನಿ ದೇವರು ಬಸವಣ್ಣ ಆಗಿದಾನ ಅವರು ಚಿಂತನೆ ಮಾಡಬೇಕು ಅಂತ. ಹಾಗಾಗಿ ನಮ್ಮ ಮನಿ ದೇವ್ರನ್ನು ಬಸವಣ್ಣನೇ ಆಗಿರೋದು, ನಾವು ಜಗಲಿ ಮ್ಯಾಗ ಬಸವಣ್ಣನೇ ಇಟ್ಟು ಪೂಜೆ ಮಾಡ್ತೇವೆ. ಇವೆಲ್ಲವನ್ನೂ ವಿಶ್ಲೇಷಣೆ ನಾವು ಮಾಡಿದಾಗ ತಿಳಿದಿರೋದೇನಪ್ಪಾ ಅಂತಂದ್ರೆ ಮುಂದಿನ ಭವಿಷ್ಯ ನಿಂತಿರೋದೇ ಬಸವಣ್ಣನ ಮ್ಯಾಗ ಅಂತ. ಇದು ಯಾವ ಧರ್ಮಕ್ಕೆ ಬೇಡ ಹೇಳ್ರಿ ಬಸವಣ್ಣ? ಅನ್ನ ಯಾರಿಗೆ ಬೇಡ ಹೇಳಿ? ಎಲ್ಲಾ ಧರ್ಮದವ್ರಿಗೆ ಅನ್ನ ಬೇಕು. ಹಾಗಾಗಿ ಎಲ್ಲಾ ಧರ್ಮದವರಿಗೆ ಅನ್ನ ಉಳ್ಸವ್ ಯಾವಪ್ಪ ಅಂದ್ರೆ ಅವ ನಾಲ್ಕು ಕಾಲಿನ ಬಸವಣ್ಣನೇ ಆಗ್ಯಾನ. ಆ ಒಂದು ಕಾರಣಕ್ಕಾಗಿ ದಯವಿಟ್ಟು ನೀವು ಚಿಂತನೆ ಮಾಡ್ರಿ ಎನ್ನುವಂಥದ್ದು. ಈ ಚಿಂತನೆಯನ್ನ ನಮ್ಮ ತಲೆಯಾಗ ಹಾಕಿಬಿಟ್ಬಿಟ್ಟಿದ್ದಾರೆ ಸಿದ್ದೇಶ್ವರಪ್ಪ. ಅಂದಿನಿಂದ ಇದು ಕೊನೆಯವರೆಗೆ ಇದು ಕಮ್ಮಿ ಆಗೋದಿಲ್ಲ, ಇದು ಹೆಚ್ಚಿಗೆ ಹಾಕೋತ ನಾವು ಚಿಂತನೆ. ಹಾಗಾಗಿ ಸರ್ಕಾರಿ ನೌಕರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇರುವಂತದ್ದು, ಎಲ್ಲರೂ ಭವಿಷ್ಯ ಯಾರ ಮ್ಯಾಗ ನಿಂತದ ಅವರನ್ನು ಕೂಡ ದೊಡ್ಡದಾದಂತ ಗ್ರಾಮದ ಪ್ರತಿಭೆಗಳು ಅಂತ ಗುರುತಿಸಿ ಅವರಿಗೆ ನೀವು ಸತ್ಕಾರ ಮಾಡಿದ್ರಿ ಅಂತಂದ್ರೆ ಮನ್ನಾವಲಿ ದೇವರು ನಮಗೆ ಒಲಿತಾನ. ದೇವರು ಅಂತಂದ್ರೆ ಕೂಡ್ಸು ಕೆಲಸ ಮಾಡೋದನ್ನೇ ದೇವ್ರು, ಕಳಿದನೇ ದೆವ್ವ ಅಂತ. ಹೌದ್ರಿ ಹೇಳ? ಹಾಗಾಗಿ ಇವತ್ತು ಮನ್ನಾವಲಿ ನಮ್ಮನ್ನೆಲ್ಲ ಕೂಡಿಸಿದನಲ್ಲ ಅಂತ. ಹಾಗಾಗಿ ಮತ್ತೆ ಇನ್ನೊಬ್ಬ ಕೂಡ್ಸವ್ ಯಾರಪ್ಪ ಅಂದ್ರ ಈ ನಾಲ್ಕು ಕಾಲಿನ ಬಸವಣ್ಣ. ಹಾಗಾಗಿ ನಾವೆಲ್ಲರೂ ಅವನ ಆಧಾರಿತವಾಗಿ ಕೂಡೋಣ ಮತ್ತು ಪರಿಹಾರವನ್ನ ಕಂಡುಕೊಳ್ಳೋಣ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಶಂಭು.